ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಹಾರೂಗೇರಿ ಬೀರಪ್ಪನ ಮಡ್ಡಿಯಲ್ಲಿರುವ ಶಾಸಕರ ನಿವಾಸದಲ್ಲಿ ಕೃಷಿ ಹೊಂಡಗಳ ಸುತ್ತಲೂ ತಂತಿ ಬೇಲಿ ಅಳವಡಿಸಿ ಅಹಿತಕರ ಘಟನೆಯಾಗದಂತೆ ಎಚ್ಚರವಹಿಸಿ ಎಂಬ ಕರಪತ್ರಗಳನ್ನು ಮಾನ್ಯ ಶಾಸಕರು ಮಹೇಂದ್ರ ತಮ್ಮಣ್ಣವರ್ ಹಾಗೂ ರಾಯಬಾಗ್ ಕೃಷಿ ಇಲಾಖೆಯ ವತಿಯಿಂದ ಈ ಪ್ರಚಾರ ಜಾಹೀರಾತುಗಳನ್ನು ಶಾಸಕರ ಮುಖಾಂತರ ಬಿಡುಗಡೆಗೊಳಿಸಿದರು. ರೈತ ಬಾಂಧವರು ಕೃಷಿ ಹೊಂಡದ ಸುತ್ತಲೂ ತಂತಿ ಬೇಲಿ ಹಾಕುವುದರಿಂದ ಯಾವುದೇ ಜೀವಹಾನಿ, ಪ್ರಾಣಿ ಹಾನಿ ಹಾಗೂ ಇತ್ಯಾದಿ ಪ್ರಾಣಿಗಳು ಪ್ರಾಣಾಪಾಯ ಆಗುವ ಮುಂಚೆ ಎಚ್ಚೆತ್ತುಕೊಂಡು ತಂತಿ ಬೆಲೆಯನ್ನು ಅಳವಡಿಸುವುದು ಬಹಳ ಸೂಕ್ತ ಎಂದು ವಿನೋದ್ ಮಾವರ್ಕರ್ ಕೃಷಿ ಇಲಾಖೆ ಅಧಿಕಾರಿ ರಾಯಬಾಗ್ ರೈತರಿಗೆ ಮಾಧ್ಯಮದ ಮೂಲಕ ಮನವಿ ಮಾಡಿಕೊಂಡು ಮನವೊಲಿಸಿ ತಿಳಿಹೇಳಿದರು. ಈ ಸಂದರ್ಭದಲ್ಲಿ ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರದೀಪ್ ಹಾಲ್ಗುಣಿ, ವರ್ಧಮಾನ ಶಿರಹಟ್ಟಿ, ರಾಜು ಕೌಜಲಗಿ, ಮಾಳು ಹಾಡಕಾರ, ಮುತಾಲಿಕ ಮುರುಗನ್ನವರ್, ಕಲ್ಮೇಶ್ ಕಾಂಬಳೆ, ಬಾಳೇಶ್ ಹಾಡಕಾರ, ಶಾಸಕರ ಅಭಿಮಾನಿಗಳು, ಕಾರ್ಯಕರ್ತರು ಹಾಗೂ ಕೃಷಿ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಯಾರು ಕಾಲು ತಪ್ಪಿ ಅಪ್ಪಿ ತಪ್ಪಿ ಕಾಲು ಜಾರಿ ಹೋಗಿ ಬಿದ್ದಂದ್ರೆ ಮ್ಯಾಲೆ ಎದ್ದು ಬರೋದು ಕಷ್ಟ ಸಾಧ್ಯ ಆಗ್ತದೆ.
ಪ್ರತಿನಿಧಿ ರಮೇಶ ಕಾಂಬಳೆ, ಚಿಕ್ಕೋಡಿ.
ಮತ್ತು ಬಿದ್ದ ನಂತರ ಪ್ರಾಣ ಹಾನಿ ಆಗೋದೊಂದು ಜಾಸ್ತಿ ಇರ್ತದೆ. ಅದ್ರ ಸಂಬಂಧ ನಾವು ಏನು ಮಾಡ್ಬೇಕಂತಂದ್ರೆ ಕೃಷಿ ಹೊಂಡ ಸುತ್ತ ತಂತಿ ಬೇಲಿ ಹಾಕ್ಕೊಂಡು ಪ್ರಾಣ ಹಾನಿಗಳನ್ನು ಅಥವಾ ಜನ ಜಾನುವಾರು ಹಾನಿಗಳನ್ನು ನಿಲ್ಲಿಸಬೇಕಾಗ್ತದೆ. ಇದ್ರ ಜೊತೆಗೆ ಏನಾದರೂ ಯಾವುದು ಕ್ರಮ ತಗೋಬೇಕು ಇನ್ನೊಂದಂದ್ರೆ ಇದು ಕೃಷಿ ಹೊಂಡದ ತಂತಿ ಬೇಲಿ ಆಯಿತು. ಅದ್ರ ಜೊತೆಗೆ ನಾವು ಒಂದು ಊಟ ಒಂದು ನೆಟ್ಟು ಅದಕ್ಕೊಂದು ಒಂದು ಹಗ್ಗ ಬಿಟ್ಕೊಂಡು ಒಂದು 8ರಿಂದ 10 15 ಫೂಟದ ಒಂದು ಹಗ್ಗ ಬಿಟ್ಕೊಂಡು ಅದರಿಂದ ಯಾರಾದರೂ ಅಕಸ್ಮಾತ್ತಾಗಿ ಅಪ್ಪಿತಪ್ಪಿ ಅಲ್ಲಿ ಏನಾದ್ರು ಇದು ಮಾಡಕ್ಕೆ ಹೋಗಿ ಕಾಲು ತಪ್ಪಿ ಜಾರಿ ಬಿದ್ರೂ ಅವರು ಆ ಹಗ್ಗ ಮುಖಾಂತರ ಅವ್ರಿಗೆ ಅವ್ರ ಮೇಲೆ ಎಬ್ಸ್ಕೊಂಡು ಅದನ್ನು ಬರುವಂಥ ಒಂದು ಇದು ಮಾಡ್ಕೋಬೋದು. ಇಷ್ಟು ಹೇಳಿ ನನ್ನ ಮಾತುಗಳು ಮುಗಿಸ್ತೇನೆ. ಎಲ್ಲರೂ ದಯವಿಟ್ಟು ಯಾರು ಕೃಷಿ ಹೊಂಡ ಮಾಡ್ಕೊತಿದ್ರಲ್ಲ, ಇನ್ನು ಯಾರು ಮಾಡ್ಕೋಬೇಕು ಮಾಡಿದಿರಲ್ಲ, ದಯವಿಟ್ಟು ಕೃಷಿ ಹೊಂಡಗಳ ಸುತ್ತ ತಂತಿ ಬೇಲಿ ಹಾಕೊಡ್ರಿ. ಯಾವುದೋ ಅಹಿತಕರ ಘಟನೆಗಳಾದಂಥ ಎಚ್ಚರ ವಹಿಸ್ರಿ.
ಸರ್, ಇದು ಸಬ್ಸಿಡಿ ಒಳಗೆ ನಿಮ್ಮ ಇಲಾಖೆಯಿಂದ ಬರ್ತೈತೆ ತಂತಿ ಬೇಲಿ ಅಥವಾ ಅವರೇ?
ಈಗ ನಮ್ಮ ಇಲಾಖೆ ಒಳಗೆ ನಾವು ಕೃಷಿ ಭಾಗ್ಯ ಯೋಜನೆ ಅಡಿ ಹಾಗೂ SDMF ಅಂತ ಒಂದು ಎರಡು ಯೋಜನೆಗಳಿದಾವೆ. ಈ ಎರಡು ಯೋಜನೆಗಳಲ್ಲಿ ನಾವು ಈಗ ಪ್ಯಾಕೇಜ್ ಮುಖಾಂತರನೇ ಅವರಿಗೆ ಕೃಷಿ ಹೊಂಡ ಮಾಡೋದಾಯಿತು, ಪಾಲಿಥೀನ್ ಕೊಡೋದಾಯಿತು, ಡೀಸೆಲ್ ಪಂಪ್ ಸೆಟ್ ಕೊಡೋದಾಯಿತು, ಸ್ಪ್ರಿಂಕ್ಲರ್ ಸೆಟ್ ಕೊಡೋದಾಯಿತು. ಜೊತೆಗೆ ತಂತಿ ಬೇಲೆನೂ ಇದರಲ್ಲೇ ನಾವು ಅವರಿಗೆ ಸಬ್ಸಿಡಿ ಮುಖಾಂತರ 40% ಸಬ್ಸಿಡಿ ಮುಖಾಂತರ ಅಕಸ್ಮಾತಾಗಿ ಅವರು ಒಂದು 30,000 40,000 ರೂಪಾಯಿ ತಂತಿ ಬೇಲಿ ಖರ್ಚಾಗ್ತದೆ. ಒಂದು ಎಕ್ಸಾಂಪಲ್ ಒಂದು 21 ಬೈ 21 3 ಮೀಟರ್ ಕೃಷಿ ಹೊಂಡದಷ್ಟು ನಾವು ಒಂದು 30-34,000 ರೂಪಾಯಿ ಖರ್ಚಾಗ್ತದೆ. ನಾವು ಅವ್ರಿಗೆ 14ರಿಂದ 18 ಸಾವಿರವರೆಗೂ ನಾವು ಅವರಿಗೆ ಸಬ್ಸಿಡಿ ಕೊಡ್ತೀವಿ. ಈ 50%, 50%, 50% ಸಬ್ಸಿಡಿ ಕೊಡ್ತೀವಿ.
50%.
Okay sir, thank you.
ಇಲ್ಲಿ ಹಳಿವಿದ್ದು ಅಂದ್ರೆ ರೀ?
ಹಳಿ ಯುದ್ಧನ ದಯವಿಟ್ಟು ರೈತರೇ ತಮ್ಮ ಒಂದು ರೀಸನೇಬಲ್ ರೇಟಲ್ಲಿ ಎಲ್ಲಾದರೂ ಮಾಡಿಕೊಂಡು ದಯವಿಟ್ಟು ಅವರು ಯಾವುದೋ ಅವರು ಹೊಂಡ ಮಾಡ್ಕೊಂಡ್ರೆ ದಯವಿಟ್ಟು ಅದಕ್ಕೆಲ್ಲ ಫೆನ್ಸಿಂಗ್ ಮಾಡ್ಕೊಬೇಕಂತ ಅಥವಾ ತಂತಿ ಬೇಲಿ ಹಾಕೋಬೇಕಂತ ನಾನು ಅವರಲ್ಲಿ ಕಳಕಳಿಯಾಗಿ ವಿನಂತಿ ಕೇಳ್ತೀನಿ. ಯಾಕಂತಂದರೆ ಈಗ ಬೇರೆ ಬೇರೆ ತಾಲೂಕಲ್ಲಿ ನೋಡ್ತಿದ್ದೀರಿ, ನಮ್ಮ ತಾಲೂಕಲ್ಲಿ ಒಂದು ವರ್ಷದ ಹಿಂದೆ ಒಬ್ಬರು ಶಿಕ್ಷಕರು ಮತ್ತು ಅವರು ಎರಡು ಮಕ್ಕಳು ಪ್ರಾಣಾಪಾಯದಿಂದ ಅವ್ರು ಇದಾಗುತ್ತೆ.
ಹೌದು.
ತಂತಿ ಇದ್ರೂ ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದ್ರೆ ಅದನ್ನು ದಾಟಿ ಈಜಾಡಕ್ಕೆ ಹೋಗ್ತಾರೆ ಅಂತ ಅದೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ಯಾಕಂದರೆ ಒಂದು ಸಾರಿ ಪಾಲಿಥಿನಲ್ಲಿ ಅದು ಸೇರ್ಕೊಂಡ್ರಂತ ಅಲ್ಲಿ ನೀರಿನ ಜೊತೆ ಸೇರ್ತಂದ್ರೆ ಅದು ಮ್ಯಾಲೆ ಎದ್ದು ಬರೋದು ಕಷ್ಟ ಸಾಧ್ಯ. ಅಷ್ಟು ಸುಲಭದ ಇದಿಲ್ಲ. ಯಾವ ಪ್ರಾಣಿಗೂ ಅಥವಾ ಯಾವ ಮನುಷ್ಯರಿಗೂ ಅಲ್ಲಿಂದ ಎದ್ದು ಬರೋದು ಅಷ್ಟು ಈಸಿ ಅಲ್ಲ. ನೀರು ಬಿದ್ದ ನಂತರ, ನೀರು ಬೀಳೋಕ್ಕಿಂತ ಮುಂಚೆ ಎದ್ದು ಬರ್ಬೋದು ಇದಿರ್ತದೆ. ಬಟ್ ಒಂದು ಸಾರಿ ಅದು ನೀರು ಅದು ಪ್ಲಾಸ್ಟಿಕ್ ನೋಡಿತಂದ್ರೆ ಅದು ಕಾಲು ಜರಕ್ಕೆ ಶುರು ಮಾಡ್ತವೆ. ಅದಕ್ಕಾಗಿ ಯಾರು ದಯವಿಟ್ಟು ಈಜಾಡೋದು ಅಂತಂದ್ರೂ ತಾವು ಸುರಕ್ಷಿತ ಸ್ಥಳದಲ್ಲಿ ಬೇರೆ ಬೇರೆ ಬಾವಿ ಅಂತ ಇಂಥಲ್ಲಿ ಈಜಾಡ್ರಿ. ದಯವಿಟ್ಟು ಕೃಷಿ ಹೊಂಡಗಳಲ್ಲಿ ಈಜಾಡೋದು ಅಥವಾ ಅಲ್ಲಿಂದ ನೀರೆಲ್ಲ ತೆಗೆಯೋದು ಅವಕ್ಕೆಲ್ಲ ಅಂತ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ನಾನೆಲ್ಲ ನಮ್ಮ ತಾಲೂಕಿನ ರೈತರಲ್ಲಿ ಕಳಕಳಿಯಾಗಿ ಕೇಳ್ತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ವಿನೋದ್ ಮಾವರ್ಕರ್ ಅಂತ. ನಾನು ಸಹಾಯಕ ಕೃಷಿ ನಿರ್ದೇಶಕನಾಗಿ ರಾಯಬಾಗ್ ತಾಲೂಕಲ್ಲಿ ಕಾರ್ಯನಿರ್ವಹಿಸುತ್ತೇನೆ. ಧನ್ಯವಾದಗಳು.
Yes sir.